ನಮಸ್ಕಾರ ವೀಕ್ಷಕರೇ, G P S T R ಇನ್ನೇನು ಕೆಲವು ದಿನಗಳಲ್ಲಿ ಕಾಲ್ ಮಾಡ್ತಾ ಇದ್ದಾರೆ. ಇದರ ಸಿಲೆಬಸ್ ಪಠ್ಯಾಂಶವನ್ನು ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಒಟ್ಟು ಮೂರು ಪತ್ರಿಕೆಗಳಿರುತ್ತವೆ, paper one, paper two, paper three. ಪತ್ರಿಕೆ ಒಂದು ಇದು ಸಾಮಾನ್ಯ ಜ್ಞಾನ. ಇದರಲ್ಲಿ ಏನೇನು ಒಳಗೊಂಡಿರುತ್ತೆ? ಕನ್ನಡ ಇಪ್ಪತ್ತೈದು ಅಂಕಗಳಿಗಿರುತ್ತೆ, ಇಂಗ್ಲೀಷ್ ಇಪ್ಪತ್ತೈದು ಅಂಕಗಳಿಗಿರುತ್ತೆ, ಜಿ ಕೆ ಜನರಲ್ ನಾಲೆಡ್ಜ್ ಇಪ್ಪತ್ತೈದು ಅಂಕಗಳಿಗಿರುತ್ತೆ, ಸೈಕಲಾಜಿ ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಬೋಧನಾಶಾಸ್ತ್ರ ಇದರಿಂದ ಒಟ್ಟು ಐವತ್ತು ಅಂಕಗಳಿಗಿರುತ್ತೆ, ಮತ್ತು ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣ ಇದರಿಂದ ಹದಿನೈದು ಮಾರ್ಕ್ಸ್ ಹದಿನೈದು ಅಂಕಗಳಿಗೆ ಕೂಡ ಕೇಳಲಾಗುತ್ತೆ. ಹಾಗೂ ಲಾಸ್ಟ್ ಕಂಪ್ಯೂಟರ್ ಹತ್ತು ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಹೀಗೆ ಒಟ್ಟಾಗಿ ಪತ್ರಿಕೆ ಒಂದು ಇದರಲ್ಲಿ Kannada, English, G K, psychology ಅಂದರೆ ಎಜುಕೇಷನಲ್ ಸೈಕಾಲಜಿ, ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣ, ಕಂಪ್ಯೂಟರ್ ಇದು ಒಟ್ಟು ಎಲ್ಲ ವಿಷಯಗಳಿಂದ ಕೂಡ ನೂರ ಐವತ್ತು ಅಂಕಗಳಿಗೆ ಇರುತ್ತದೆ. ಪತ್ರಿಕೆ ಎರಡು ಸಮಾಜ ವಿಜ್ಞಾನ, ಸಮಾಜ ಪಾಠಗಳು. ಇದರಲ್ಲಿ ಈ ಒಂದು ಪ್ರಶ್ನೆ ಪತ್ರಿಕೆ ಐವತ್ತು ಬಹು ಆಯ್ಕೆ ಪ್ರಶ್ನೆಗಳನ್ನು ಹಾಗೂ ಮೂವತ್ತು ವಿವರಣಾತ್ಮಕ ಪ್ರಶ್ನೆಗಳನ್ನು ಒಳಗೊಂಡಿರುತ್ತದೆ. ಒಟ್ಟು ನೂರ ಐವತ್ತು ಅಂಕಗಳನ್ನು ಕೂಡ ಒಳಗೊಂಡಿರುತ್ತದೆ. ಅಂದರೆ ಎಮ್ ಸಿ ಕ್ಯೂ ಕ್ವಶನ್ ಐವತ್ತು ಮಾರ್ಕ್ಸಿಗೆ ಮತ್ತು ವಿವರಣಾತ್ಮಕ ಕ್ವಶನ್ಸ್ ನೂರು ಅಂಕಗಳಿಗೆ. ವಿವರಣಾತ್ಮಕ ಪ್ರಶ್ನೆಗಳು ಇದರಲ್ಲಿ ಮೊದಲನೆಯದು ಮೂವತ್ತು ಪದಗಳಿಂದ ಉತ್ತರಿಸಿ ಎಂದು ಇಪ್ಪತ್ತು ಕ್ವಶನ್ಸ್ ಕೊಡ್ತಾರೆ. ಪ್ರತಿಯೊಂದು ಕ್ವಶನ್ಗೂ ಕೂಡ ಮೂರು ಮಾರ್ಕ್ಸ್ ಇರುತ್ತೆ, ಒಟ್ಟು ಅರುವತ್ತು ಅಂಕಗಳಿಗಿರುತ್ತೆ. ಹಾಗೂ ಸೆಕೆಂಡ್ ಮೇನ್ ನಲವತ್ತು ಪದಗಳಲ್ಲಿ ಉತ್ತರಿಸಿ ಎಂದು ಹತ್ತು ಇದರಲ್ಲಿ ಹತ್ತು ಕ್ವಶನ್ಸ್ಗಳಿರುತ್ತೆ. ಒಂದೊಂದು ಈ ಪ್ರತಿಯೊಂದಕ್ಕೂ ಕೂಡ ನಾಲ್ಕು ಅಂಕಗಳಿರುತ್ತೆ, ಒಟ್ಟು ನಲವತ್ತು ಮಾರ್ಕ್ಸ್. ಒಟ್ಟಾಗಿ ವಿವರಣಾತ್ಮಕ ಪ್ರಶ್ನೆಗಳು ಅದು ನೂರು ಅಂಕಗಳಿಗೆ ಹಾಗೂ ಬಹು ಆಯ್ಕೆಯ ಪ್ರಶ್ನೆಗಳಿಗೆ ಐವತ್ತು ಅಂಕಗಳು, ಒಟ್ಟಾರೆ ನೂರ ಐವತ್ತು ಅಂಕಗಳಿಗೆ ಕೂಡ ಈ ಪತ್ರಿಕೆ ಟೂ ಕೂಡ ಒಳಗೊಂಡಿರುತ್ತದೆ. ಮುಂದಿನದು ಪತ್ರಿಕೆ ಮೂರು. ಇದು ವಿವರಣಾತ್ಮಕ ಪ್ರಶ್ನೆಗಳನ್ನೊಳಗೊಂಡಿದ್ದು ಒಟ್ಟು ನೂರು ಅಂಕಗಳಿಗಿರುತ್ತದೆ. ಈ ಒಂದು ಪತ್ರಿಕೆಯಲ್ಲಿ ಅರವತ್ತು ಅಂಕಗಳನ್ನು ಕಡ್ಡಾಯವಾಗಿ ತೆಗೆದುಕೊಳ್ಳಲೇಬೇಕು. ಈ ಒಂದು ಪತ್ರಿಕೆಯಲ್ಲಿ ತೆಗೆದ ಅಂಕಗಳನ್ನು ಕೂಡ ನಿಮ್ಮ ನೇಮಕಾತಿಯಲ್ಲಿಯೂ ಕೂಡ ಕನ್ಸಿಡರ್ ಮಾಡಲಾಗುತ್ತದೆ. ಹಾಗೂ ವಿದ್ಯಾರ್ಥಿಗಳು ಎಲ್ಲ ಪತ್ರಿಕೆಗಳ ವಿಷಯಗಳಿಗೆ ಪ್ರಾಮುಖ್ಯತೆ ಕೊಡುವುದು ತುಂಬ ಮುಖ್ಯವಾಗಿದೆ.
ಪತ್ರಿಕೆ ಮೂರರಲ್ಲಿ ಯಾವ ಯಾವ ರೀತಿಯಾದಂಥ ಪ್ರಶ್ನೆಗಳನ್ನು ಕೇಳ್ತಾರೆ ಎಂಬುದನ್ನು ಮುಂದಿನ ತರಗತಿಯಲ್ಲಿ ಕೂಡ ನಾವು ಚರ್ಚಿಸೋಣ. ಧನ್ಯವಾದಗಳು.